ಗೋಕಾಕದಿಂದ ಕೆಲವೇ ಹತ್ತು ಕಿಲೋಮೀಟರ್ ಅಂತರದಲ್ಲಿರುವಂತಹ ಯೋಗಿಕೊಳ್ಳ ಮಲ್ಲಿಕಾರ್ಜುನ ದೇವರ ದರ್ಶನಕ್ಕೆ ನಮ್ಮ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಎಲ್ಲಿ ಇಲ್ಲಿ ನೋಡುವಂಥ ನಿಸರ್ಗ ಸೌಂದರ್ಯವನ್ನು ಉಲ್ಲಾಸಿಸ್ತಾ ಇಲ್ಲಿ ಪಟ್ಟಂಥ ಆನಂದ, ಎಲ್ಲ ಕಡೆಯೂ ಹಸಿರುಮಯವಾದಂತಹ ಸೌಂದರ್ಯವನ್ನು ನಾವು ನೋಡಬಹುದು. ಇಲ್ಲಿಂದ ನೇರವಾಗಿ ನಾವು ಯೋಗಿಕೊಳ್ಳಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವುದೇ ಥರದ ಬಸ್ಸಿನ ವ್ಯವಸ್ಥೆಗಳು ಇರುವುದಿಲ್ಲ. ನಮ್ಮ ಸ್ವಂತ ವಾಹನಗಳ ಮೂಲಕ ಇಲ್ಲಿ ಹೋಗಬೇಕು. ಆದರೆ ಹೋಗುವ ದಾರಿಯಲ್ಲಿ ನಿಸರ್ಗವನ್ನು ಬಹಳ ಸುಂದರವಾಗಿ ನೋಡಲಿಕ್ಕೆ ಇಲ್ಲಿ ನದಿಯನ್ನು ನಾವು ನೋಡಬಹುದು. ನದಿಗೆ ವಿಶೇಷವಾದಂತಹ ಇಲ್ಲಿ ಜನರು ಆ ನೀರಿನಲ್ಲಿ ಈಸಿ ಪ್ರಯತ್ನ ಪಡ್ತಾರೆ. ಯೋಗಿಕೊಳ್ಳದ ಮೇನ್ ಮಹಾದ್ವಾರದ ಮೂಲಕ ನಾವು ಇನ್ನು ಕೆಲವೇ ನಿಮಿಷದಲ್ಲಿ ಆ ಕ್ಷೇತ್ರದ ದರ್ಶನವನ್ನು ಮಾಡ್ಕೋಬೋದು. ಇಲ್ಲಿಂದ ನಿಧಾನವಾಗಿ ಹೋಗ್ತಾ ಹೋಗ್ತಾ ಆ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದೀವಿ. ನೋಡಬಹುದು ಇಲ್ಲಿ ಸುಂದರವಾದಂತಹ ಸೃಷ್ಟಿ ಸೌಂದರ್ಯದ ಸೌಂದರ್ಯದಲ್ಲಿ ವಾನರ ಮಾರುತಿ ಇಲ್ಲಿ ಶಿವನ ಜೊತೆಗೆ ವಾನರ ರೂಪದಲ್ಲಿ ಇಲ್ಲಿ ಜಾಗೃತ ಅವಸ್ಥೆವಾಗಿ ಕಾಣ್ ಕಾಣೋದನ್ನು ನಾವು ನೋಡಬಹುದು.
ಅದಕ್ಕೊಂದು ಕೊಡಲ್ಲ ಬೈ ಬಾ.
ವಿಶೇಷವಾದ ಇಲ್ಲಿ ವಾನರ ಒಂದು ತಂಡವೇ ತಂಡವು ಆ ಒಂದು ಸೃಷ್ಟಿಯಲ್ಲಿ ಆ ಒಂದು ವಾನರ ಜೊತೆಗೆ ನಾವು ಆನಂದವನ್ನು ಪಡ ಪಡೆದುಕೊಳ್ಳುವಂತಹ ಸೌಭಾಗ್ಯ ಸಿಗುತ್ತೆ. ಇಲ್ಲಿ ನೋಡಬಹುದು ಎಷ್ಟು ಆನಂದ, ಪ್ರಕೃತಿ ಚೆನ್ನಾಗಿ ಪ್ರಕೃತಿ ಇದೆ. ಆ ಪ್ರಕೃತಿನಲ್ಲಿ ವಾನರಗಳು ಎಷ್ಟೊಂದು ಆನಂದದಿಂದ ಓಡ್ತಾ ಕೊಟ್ಟಂಥ ಆಹಾರವನ್ನು ಸೇವಿಸ್ತಾ ಆ ಒಂದು ನಿಸರ್ಗವನ್ನು ಚೆನ್ನಾಗಿ ಇಲ್ಲಿ ಆನಂದಿಸಬಹುದು ನಾವು.
ಇದು ಹಿಡ್ಕೊಂಡು ಇದು ಹಿಡ್ಕೊಂಡು ಕೊಡು.
ಇಲ್ಲಿಂದ ನಿಧಾನವಾಗಿ ನಾವು ತಂದಂಥ ಆಹಾರವನ್ನು ಆ ಒಂದು ಮಂಗಗಳಿಗೆ ನಾವು ಅರ್ಪಣೆ ಮಾಡ್ತಾ ಇಲ್ಲಿಂದ ನಿಧಾನವಾಗಿ ನಾವು ಶ್ರೀ ಮಲ್ಲಿಕಾರ್ಜುನ ದೇವರ ದರ್ಶನಕ್ಕೆ ಇಲ್ಲಿಂದ ನಾವು ಪ್ರಯಾಣವನ್ನು ಬೆಳೆಸ್ತಾ ಇಲ್ಲಿಂದ ಮೇಲೆ ಹೋಗಲಿಕ್ಕೆ ನಾವು ತಯಾರಾಗ್ತಾ ಇದ್ದೀವಿ.
ಏ ಎಲ್ಲರೂ ನಿಂದ್ರ ಬಲ್ಲಿ ತೆಗಿತೀನಿ.
ಗಾಡಿ ಸರ್ ಬಿಡ್ಲ ಬಂದ್ ಮಾಡೋಣ.
ನೋಡಬಹುದು, ಇಲ್ಲಿಂದ ಮೇಲೆ ಪ್ರಯಾಣ ಪ್ರಾರಂಭಿಸಿದ್ವಿ. ಅಲ್ಲಿ ಮೇಲೆ ಕಾಣುವಂಥದ್ದೇ ಮಲ್ಲಿಕಾರ್ಜುನ ದೇವರ ದರ್ಶನಕ್ಕೆ
ಎಲ್ಲರೂ ಬರ್ರಿ ಹಿಂಗೆ ಮುಂದೆ.
ನಿಧಾನವಾಗಿ ಎಲ್ಲರೂ ಇಲ್ಲಿಂದ ಸುಮಾರವಾಗಿ
ಏ ನಡಕ್ ಬುದ್ಲ ಏನ್ ಮಾಡೋರು ನೀವು?
ಇಲ್ಲಿ ಕಲ್ಲಿನಿಂದ ನಿರ್ಮಾಣವಾದಂತಹ ಮೆಟ್ಟಲುಗಳನ್ನು ಇಲ್ಲಿ ನಾವು ಕಾಣಬಹುದು. ಅವು ಸುಮಾರಾಗಿ ಮುನ್ನೂರ ಇಪ್ಪತ್ತು ಮೆಟ್ಟಲುಗಳಂತ ವರ್ಣನೆ ಮಾಡಿದ್ದಾರೆ ಇಲ್ಲಿ. ಅದರ ಜೊತೆಗೆ ಯಾರು ಇಲ್ಲಿ ಆ ಒಂದು ಮಂಗಗಳಿಗೆ ಆಹಾರವನ್ನು ಕೊಡಬೇಕನ್ನು ಇಚ್ಛಿಸುವವರು ಇಲ್ಲಿ ಆ ನಂಬರ ಮೂಲಕ ತಾವು ಕಾಂಟ್ಯಾಕ್ಟ್ ಆಗಿ ಕೊಡಬಹುದು. ಇಲ್ಲಿಂದ ನಿಧಾನವಾಗಿ ನಾವು ಮೇಲೆ ಹತ್ತಾ ಇದ್ದೀವಿ.
ಹಾಂ ಬರ್ರಿ.
ಆ ಸೌಂದರ್ಯವಾದಂಥ ಸೃಷ್ಟಿ ಸೌಂದರ್ಯ ನೋಡಬಹುದು ಇಲ್ಲಿಂದ. ಎಲ್ಲರೂ ಒಂದು ಉತ್ಸಾಹಕತೆಯಿಂದ ಆನಂದಭರಿತವಾಗಿ
ಬಾ
ರಮಣೀಯವಾದಂತಹ
ಮಾ ಡಬಲ್ ಅಂತ.
ಶಾಂತ ಸ್ಥಿತಿವಾದಂತಹ ಈ ಒಂದು ಪ್ರದೇಶದಲ್ಲಿ ಎಲ್ಲರೂ ಯಾವುದೇ ದನವನ್ನು ಕಾಣದೆ ನಿಧಾನವಾಗಿ ಮೆಟ್ಟಲುಗಳನ್ನು ಮೇಲೆ ಹತ್ತಿ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಬಹುದು ಇಲ್ಲಿ ಎಷ್ಟು ಒಂದು ನಾವು ಬೇಸಿಗೆ ಇರುವುದರಿಂದ ಇಲ್ಲಿ ಸ್ವಲ್ಪ ಹಸಿರುವನ್ನು ಕಡಿಮೆ ಕಾಣಬಹುದು. ಎಲ್ಲರೂ ಒಂದು ಉತ್ಸುಕತೆಯಿಂದ ಇಲ್ಲಿ ಎಲ್ಲರೂ ಮೆಟ್ಟಲುಗಳನ್ನು ಏರಿ ಆ ಒಂದು ದೇವರ ದರ್ಶನಕ್ಕೆ ಹೋಗ್ತಾ ಇದ್ದಾರೆ.
ಸಚಿ
ನೋಡಬಹುದು, ಬಹಳ ಒಂದು ಸುಂದರವಾದಂಥ ಮೆಟ್ಟಲುಗಳ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ನಿಸರ್ಗವನ್ನು ನೋಡ್ತಾ ನಾನು ಚಿತ್ರೀಕರಿಸುವಂತಹ ಒಂದು ಈ ವಿಡಿಯೋಕ್ಕೆ ತಾವೆಲ್ಲರೂ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಂಥೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇಲ್ಲಿಂದ ನಾವು ಎಲ್ಲರೂ ಮೇಲೆ ಹೋಗ್ತಾ ಮಹಾದ್ವಾರದಲ್ಲಿ ಮಲ್ಲಿಕಾರ್ಜುನ ದರ್ಶನಕ್ಕೆ ಪ್ರವೇಶ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಜೊತೆಗೆ ವಾನರ ದಂಡವೂ ಬರ್ತಾ ಇದೆ ನೋಡಿ. ಸ್ವಾಗತಕ್ಕೆ ನಿಂತ ಹಾಗೆ ಆ ವಾನರನ್ನು ನಾವು ಇಲ್ಲಿ ಕಾಣಬಹುದು. ಇಲ್ಲಿಂದ ನಿಧಾನವಾಗಿ ನಾವು ಒಳಗೆ ಹೋಗ್ತಾ ಆ ದೇವರ ದರ್ಶನವನ್ನು ಮಾಡ್ಕೋಬೋದು.
ಸುಂದರ ರಮಣೀಯವಾದಂಥ ಯಾರೂ ನಿರ್ಮಾಣ ಮಾಡದಂತಹ ಯಾವುದೇ ಒಂದು ಈ ದೇವಸ್ಥಾನ ಕಟ್ಟಬೇಕಾದ್ರೆ ಇಲ್ಲಿ ಮೇಲೆ ದೊಡ್ಡ ದೊಡ್ಡದಾದಂತಹ ಬಂಡೆಗಲ್ಲುಗಳನ್ನು ಕೊರೆದು ಇಲ್ಲಿ ನಿರ್ಮಾಣವಾಗಿದೆ. ಅದರ ಜೊತೆಗೆ ಇದು ಸ್ವಯಂಭೂ ಲಿಂಗ ಅಂತಂತೇಳಿ ವರ್ಣನೆ ಮಾಡ್ತಾ ಇದ್ದಾರೆ. ಇಲ್ಲಿನ ದೇವಸ್ಥಾನ ಮಲ್ಲಿಕಾರ್ಜುನ ದೇವರು ಅನಾದಿ ಕಾಲದಿಂದನೂ ಇಲ್ಲಿ ಶಿವನ ಲಿಂಗ ರೂಪವಾಗಿ ಇಲ್ಲಿ ಸ್ಥಾಪಿತವಾಗಿದ್ದಾನೆ ಅಂತೇಳಿ ಅರ್ಚಕರು ತಮ್ಮ ಒಂದು ಬಹಳ ಮಾರ್ಮಿಕವಾಗಿ ಹೇಳ್ತಾ ಇದ್ದರು. ಆ ಒಂದು ದೇವರ ದರ್ಶನವನ್ನು ಮಾಡಿ, ದರ್ಶನದ ಜೊತೆಗೆ ಅಲ್ಲಿ ಅರ್ಚಕರನ್ನು ಭೇಟಿಯಾಗಿ ಆ ಒಂದು ಮಾಹಿತಿಯನ್ನು ನಾವು ಪಡೆದುಕೊಳ್ಳೋಣ. ವಿಶೇಷವಾಗಿ ಇಲ್ಲಿ ಅರ್ಚಕರಿಗೆ ನಾವು ವಿನಂತಿ ಮಾಡಿದಾಗ ಅವರು ಈ ಒಂದು ಇಲ್ಲಿಯ ಒಂದು ಮಾಹಿತಿಯನ್ನು ಹೇಳಿದರು. ಇದು ಶ್ರೀಶೈಲದ ಒಂದು ದೇವಸ್ಥಾನದ ತದ್ರೂಪ ಅನ್ನುವಂಥ ವಿಷಯ ನಮ್ಮ ಹೇಳಿದಾಗ ಭಾಳ ಇಲ್ಲಿ ಸಂತೋಷ ಆಯಿತು. ಮಲ್ಲಿಕಾರ್ಜುನ ದರ್ಶನ, ಮಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡೆದಟ್ಟು ನಮಗೆ ಆನಂದವಾಯಿತು. ಇಲ್ಲಿ ಅರ್ಚಕರ ಒಂದು ಮಾಹಿತಿಯನ್ನು ನಾವು ಎಲ್ಲರೂ ಪಡೆದುಕೊಳ್ಳೋಣ. ಒಂದು ಪಡೆದುಕೊಂಡು
ಹಾಂ, ಹೇಳಿ ಸ್ವಾಮಿ.
ಶ್ರೀಶೈಲದ ಕೆಲವೊಬ್ರು ಹೇಳ್ತಾರೆ ಇಲ್ಲಿಂದ ಶ್ರೀಶೈಲಕ್ಕೆ ಹೋದ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಬ್ರು ಹೇಳ್ತಾರೆ ಭಕ್ತರ ಕಷ್ಟ ನೋಡೋಕ್ಕಾಗಲಾರ್ದ ಅಲ್ಲಲ್ಲಿ ಬಂದು ಶ್ರೀಶೈಲದಿಂದ ಇಲ್ಲಿ ಬಂದು ನೆಲೆಸ್ಯಾನ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಒಂದು ಸಾವಿರ ವರ್ಷದ ಹಿಂದಿನ ಇತಿಹಾಸ.
ಹ್ಞೂ ಹ್ಞೂ
ಈಗ ನಾವೇ ಇಲ್ಲಿ ಅರ್ಚಕರಾಗಿ ಬಂದ ಕಿಶಿಂದ ಹನ್ನೊಂದು ನೂರ ಇಪ್ಪತ್ತಾರನೇ ಇಸ್ವಿ ಒಳಗೆ ಬಂದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಮೂಲ ಸ್ಥಳ ಮಧ್ಯಪ್ರದೇಶ ಉಜ್ಜಯಿನಿ.
ಉಜ್ಜಯಿನಿಂದ ಬಂದಿರಿ ನಾ ಮಧ್ಯಪ್ರದೇಶದ?
ಉಜ್ಜಯಿನಿ, ಮಧ್ಯಪ್ರದೇಶ ಉಜ್ಜಯಿನಿ ಮಹಾಕಾಳೇಶ್ವರ ಪೀಠದ ಅಲ್ಲಿಂದ ನಾವು ಬಂದೀವಿ ಇಲ್ಲಿ.
ಅದೇ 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 ಅದ ಮಹಾಕಾಳೇಶ್ವರ. ಹಾಂ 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 ಹಾಂ
ನಮ್ಮ ಪೂರ್ವಜರು ನಂದು ಹದಿನೆಂಟನೇ ತಲೆ ಇಲ್ಲಿ ಅರ್ಚಕರಾಗಿ ಸೇವೆ ಸಲ್ಲಿಸಕತ್ತಾವ.
ಸರಿ ಸರಿ ಸರಿ. ಹ್ಞೂ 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 ಹ್ಞೂ
ವಿಜಯಪುರಕ್ಕೆ ನಮ್ಮ ತೊರವಿ ಪಟ್ಟದೇವ್ರು ನಾವು ಹಿರೇಮಠ ಐತೆ ನಮ್ದು ಅಲ್ಲಿ ವಿಜಯಪುರ ಜಿಲ್ಲಾ ತೊರವಿ.
ಹ್ಞೂ ಹ್ಞೂ ಹಾಂ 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 ತೊರವಿ, ಹ್ಞೂ ರೀ, ಹೌದು. ಹಾಂ
ಅಲ್ಲಿ ಬಂದ ಅಲ್ಲಿ ಒಂದು ತೊಲೆ ಮಂದಿ ಉಳ್ದಾರ, ಇಲ್ಲಿ ನಾವು ಇಲ್ಲಿ ಬಂದು ಉಳ್ದೀವಿ.
ಹಾಂ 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 ಹಾಂ
ಹಂಗೆ ಪರಂಪರೆ ಹಂಗೆ ನೋಡಿದ್ರೆ ಯಾರು ಶ್ರೀಶೈಲಕ್ಕೆ ಹೋಗಕ್ಕೆ ಆಗೋದಿಲ್ಲ, ಇಲ್ಲಿ ಬಂದು ದರ್ಶನ ತೊಗೊಂಡು ಹೋಗ್ತಾರ.
ಸರಿ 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 ಸರಿ, ಧನ್ಯವಾದಗಳು.
ವಿಶೇಷ ಎಂದರೆ ಈ ಲಿಂಗದ ಕೆಳಗೆ ಹನ್ನೆರಡು ತಿಂಗಳು ತೀರ್ಥವನ್ನು ನಾವಿಲ್ಲಿ ಕಾಣಬಹುದು. ಆ ತೀರ್ಥದಿಂದಲೇ ಇಲ್ಲಿಯ ಜನರಿಗೆ ಎಲ್ಲರಿಗೆ ಕುಡಿಲಿಕ್ಕೆ ಒಂದು ನೀರಿನ ವ್ಯವಸ್ಥೆ ಇರುತ್ತೆ. ಬಹಳವಾದಂತಹ ಆ ಒಂದು ಸುಂದರವಾದ ಈ ಪ್ರಕೃತಿಯನ್ನು ಅನುಭವಿಸಬಹುದು ಇಲ್ಲಿ ಆ ದೇವರ ಸಾನ್ನಿಧ್ಯದಲ್ಲಿ. ಅದರ ಜೊತೆಗೆ ನಾವೆಲ್ಲರೂ ಇಲ್ಲಿ ಒಂದಷ್ಟು ವೇಳೆ.
ಧ್ಯಾನದಲ್ಲಿ ಆಸಕ್ತರಾದೀವಿ. ದೇವರ ದರ್ಶನವನ್ನು ಪಡಿತಾ ಕೆಳಗೆ ಬರ್ತಾ ವಾನರ ಒಂದು ಸಂಘ, ಇಲ್ಲಿ ಒಂದು ಮಂಗಗಳ ಒಂದು ಸಮೂಹವೇ ಇತ್ತು. ಎಷ್ಟು ಒಂದು ಸೌಂದರ್ಯದಲ್ಲಿ, ಪ್ರಕೃತಿ ಸೌಂದರ್ಯದಲ್ಲಿ ಎಷ್ಟು ಸುಂದರವಾಗಿ ಕಾಣ್ತಿದ್ವು ಅಂತಂದರೆ ಅದಕ್ಕೆ ವರ್ಣನೆ ಮಾಡಲಿಕ್ಕೆ ಬರೋದಿಲ್ಲ. ಅಷ್ಟು ಸುಂದರವಾದಂತಹ ಒಂದು ಕೋತಿಗಳ ಜೊತೆಗೆ ನಾವೆಲ್ಲರೂ ತಂದಂಥ ಆಹಾರವನ್ನು ಕೊಡ್ತಾ ಭಾಳ ಸುಂದರವಾಗಿ ನಾವಿಲ್ಲಿ ಒಂದು ವೇಳೆಯನ್ನು ಕಳೆದೀವಿ.
ಹಾಂ, ಬರ್ರಿ ಅಣ್ಣ.
ನಾವೆಲ್ಲ ಒಂದು ಸಂಘಟನೆಯವರು, ಎಲ್ಲ ಮಿತ್ರ ಬಂಧುಗಳು ಎಲ್ಲರ ಜೊತೆಗೆ ಬಂದವರು ಒಂದಷ್ಟು ವೇಳೆಯನ್ನು ಕ್ರಿಕೆಟ್ ಆಡಲಿಕ್ಕೆ ಇಲ್ಲಿ ಒಂದು ಟೈಮ್ ಕಳೆದೀವಿ.
ಔಟ್ ಔಟ್.
ಆ ಒಂದು ಕ್ರಿಕೆಟದ ಒಂದು ಅನುಭವ
ಹ್ಞೂ. ಓ,
ಇಲ್ಲಿ ಒಂದು ಪಡ್ತಾ ಕೆಲವೊಂದಷ್ಟು ವೇಳೆಯನ್ನು ಇಲ್ಲಿ ನಿಸರ್ಗದಲ್ಲಿ ನಾವು ಭಾಳ ಸುಂದರವಾಗಿ ಕಳೆದೀವಿ. ಎಷ್ಟು ಒಂದು ಖುಷಿಯಿಂದ ದೇವಸ್ಥಾನಕ್ಕೆ ಹೋಗಿ ಬಂದೀವಿ, ಅಷ್ಟೇ ಖುಷಿಯಿಂದ ಯಾರು ದಣಿವಿಲ್ಲದೆ ಇಲ್ಲಿ ಆ ಒಂದು ತಮ್ಮ ಒಂದು ಕ್ರಿಕೆಟವನ್ನು ಆಡ್ತಾಯಿದ್ದರು. ಆ ಕ್ರಿಕೆಟವನ್ನು ಎಷ್ಟು ಖುಷಿಯಿಂದ ಆಡ್ತಿದ್ರಂದರೆ ಅದನ್ನು ಹೇಳಲಿಕ್ಕೆ ಬರೋದಿಲ್ಲ. ಅಷ್ಟು ಆನಂದದಿಂದ ಖುಷಿಯಿಂದ ಎಲ್ಲರೂ ಕ್ರಿಕೆಟನ್ನು ಆಡ್ತಾ ಇವರೇ ನೋಡ್ರಿ ಎಷ್ಟು ಒಂದು ಆನಂದದಿಂದ ಕ್ರಿಕೆಟನ್ನು ಆಡ್ತಾ ಇದ್ದಾರೆ.
ಔಟ್ ಔಟ್.
ನೋಡ್ಬೋದು ನಾವು. ನೋಡಿ ಎಷ್ಟು ಖುಷಿಯಿಂದ ಆಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಒಂದು ಅನುಭವವನ್ನು ಇಲ್ಲಿ ನಾವೆಲ್ಲರೂ ಹಂಚ್ಕೊಂಡಿದ್ದೀವಿ.
ಎಷ್ಟು ಕ್ಯಾಚ್ ಕೊಡಾದ್ರಿ ಹೇಳಲ್ಲ.
ಹ್ಞೂ
ಒಂದ್ ಅರ್ಧ ಡಜನ್ ಕ್ಯಾಚ ಕೊಡ್ತೀರಿ ಆಮೇಲೆ.
ಹ್ಞೂ ಹ್ಞೂ.
ಇಲ್ಲಿಂದ ಮತ್ತೆ ನಾವು ಮುಂದಿನ ಒಂದು ನಿರ್ವೇಣ ನಿರ್ವಾಣೇಶ್ವರ ಮಠಕ್ಕೆ ಹೋದ್ವಿ. ಆ ಮಠದಲ್ಲಿ ದೇವರ ದರ್ಶನವನ್ನು, ಶಿವನ ದರ್ಶನವನ್ನು ಪಡೆದು ಅಲ್ಲಿಂದ ನಾವು ಪ್ರಯಾಣವನ್ನು ದೇವರ ದರ್ಶನ ಪಡೆದು ಪ್ರಯಾಣವನ್ನು ಮರಳ್ತಾ ಇದ್ದೀವಿ.
ಏನು ನಡವಳಿಕೆ? ಹೌದು, ನಮ್ಮ
ಬರಬೇಕಾದ್ರೆ ದಾರಿಯಲ್ಲಿ ನದಿಯಲ್ಲಿ ಎಲ್ಲರೂ ಸ್ನಾನಕ್ಕಿಳಿದ್ರು. ಆ ಸ್ನಾನವನ್ನು ಎಷ್ಟೊಂದು ಇಲ್ಲಿ ಈಜುಕೊಳನೇ ನಿರ್ಮಾಣ ಇದೆ. ಎಲ್ಲರೂ ಬಂದು ಇಲ್ಲೊಂದು ಈಜುಕೊಳವನ್ನು ಉಪಯೋಗ ಮಾಡ್ಕೋಬೋದು. ಅಷ್ಟು ಸುಂದರವಾದಂಥ ಈಜುಕೊಳ, ಸ್ವಚ್ಛವಾದಂಥ ನೀರ, ಸ್ವಚ್ಛವಾದಂಥ ಗಾಳಿ, ಸ್ವಚ್ಛವಾದಂಥ ಪ್ರದೇಶದ ಇಲ್ಲಿ ಒಂದು ನಾವು ಅನುಭವವನ್ನು ಪಡ್ಕೋಬೋದು. ಭಾಳ ಸುಂದರವಾದಂಥ ನಿಸರ್ಗದಲ್ಲಿ ಆ ಒಂದು ಗಂಗೆ ಮಾತೆಯಲ್ಲಿ ಸ್ನಾನವನ್ನು ಮಾಡೋದೇ ಒಂದು ಅಪರೂಪದ ಭಾಗ್ಯ ಅಂಥೇಳಿ ನಾವು ತಿಳ್ಕೊಬೋದು. ಅಷ್ಟೊಂದು ಆನಂದವಾದಂಥ ಒಂದು ಅನುಭವವನ್ನು ಪಡ್ಕೋಬೋದು. ಮತ್ತೆ ನಾ ವಿಡಿಯೋದಲ್ಲಿ ನೋಡೋಣ. ದಯಮಾಡಿ ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. Please subscribe my YouTube channel. ಧನ್ಯವಾದಗಳು.